ಅಂತ ಹೇಳಿ ನೀವು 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 ನಮ್ಮ ಹೀರೋನೆ ಯಾವತ್ತು ನೀವು ಫೈಟ್ ಬೇಜಾರ್ ಮಾಡ್ಕೋಬಾರೇನೆ ಅನೇಕ ದೊಡ್ಡ ಹೀರೋಗಳು ಫೈಟ್ ಮಾಸ್ಟ್ ಇದ್ರೇನೆ ದೊಡ್ಡ ಮಟ್ಟದಲ್ಲಿ ಬೆಳೆದು ವಿಷಲ್ ಹಾಕಿಸ್ಕೊಂಡಿರೋದು ನಾನು ಏನ್ ಹೇಳ್ಬೇಕು ಅಂತ ಇಚ್ಛೆ ಪಡ್ತೀನಿ ನಮ್ಮಲ್ಲಿ ಎಲ್ಲ ಒಂದು ಮಾತುಗಳನ್ನ ಹೇಳಿದ್ದಾರೆ ಆದ್ರೆ ನಮ್ಮ ಕರ್ನಾಟಕದಲ್ಲಿ ಐ ಮೀನ್ ನಮ್ಮ ಇಂಡಿಯಾ ಒಳಗೆ ಬೇರೆ ಬೇರೆ ಸ್ಟೇಟ್ಸ್ ಅಲ್ಲಿ ನಾನು ಗೌರ್ಮೆಂಟ್ ಅನ್ನ ಕೇಳ್ಕೊತೀರಿ ದಯವಿಟ್ಟು ದಯವಿಟ್ಟು ಪ್ರೋ ನಮಗೆ ಕೋಆಪ್ರೇಷನ್ ಮಾಡಿ ನಮ್ಮ ಒಂದು ರೆಗ್ಯುಲರೈಸ್ ಮಾಡಿ ಟೈಮಿಗೆ ಸರಿಯಾಗಿ ಸಿಗೋ ದಯವಿಟ್ಟು ಮಾಡಬೇಕು ಅಂತ ಕಳಕಳೆಯಿಂದ ನಾವೆಲ್ಲ ಕೇಳ್ಕೊತಾ ಇದ್ದೀವಿ ಸಬ್ಸಿಡಿ ಏನು ಅಂತ ಅಂದರೆ ಇವಾಗ ಪ್ರೊಡ್ಯೂಸರ್ ಸೇಫ್ ಆಗಲಿ ಅಂತಾನೆ ಖಂಡಿತ ಅದು ಇದಾಗ್ತಿರೋದು ಬಟ್ ಸಬ್ಸಿಡಿ ಬರ್ತಿಲ್ಲ ಐದು ವರ್ಷದಿಂದ ಬರ್ತಿಲ್ಲ ಅಂತಂದ್ರೆ ಖಂಡಿತ ಪ್ರೊಡ್ಯೂಸರ್ಸ್ ಏನ್ ಹೆದರ್ಕೊಳ್ತಾರೆ ಲೈಕ್ ಯಾಕೆ ಹಾಕೊಳ್ತಾರೆ ಆಕ್ಚುಲಿ ಸಿನಿಮಾಗಳು ಅಂಡ್ ನಾವು ಹೊಸ ಡೈರೆಕ್ಟರ್ಸ್ಗೆ ಲೈಕ್ ನಾ ಹೋಪ್ಸ್ ಕೊಡೋಕು ಆಗಲ್ಲ ಈ ತರ ಸಬ್ಸಿಡಿ ಬರ್ತಿದೆ ಸರ್ ಆಕ್ಚುಲಿ ನೀವ್ ಅದು ಸೇಫ್ ಆಗ್ತೀರ ಅಂತಾನು ಹೇಳಕ್ ಆಗಲ್ಲ ಮಾಡ್ತಾ ಇದ್ದಾರೆ ರೂಪಾಯಿ ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು ನೋಡಿ ಯಾರು ಕೂಡ ಧ್ವನಿ ಎತ್ತಲಿಲ್ಲ ಬರೀ ಎಲ್ಲ ಮಾತಾಡ್ತಾರೆ ಸುಮ್ನಾಗ್ತಾರೆ ಈ ರೀತಿ ಪಬ್ಲಿಕ್ ಅಲ್ಲಿ ಬಂದು ಹೋಗ್ತಾ ಇದೆ ಲೈವ್ ಹೋಗ್ತಾ ಇದೆ ಇವತ್ತು ಎಲ್ಲ ಚಾನೆಲ್ಗಳಲ್ಲಿ ಗಳಲ್ಲಿ ಹೋಗ್ತಾ ಇದೆ ನೋಡಿ ಪತ್ರಕರ್ತರು ಇನ್ನೂ ಬರ್ಬೇಕಾಗಿತ್ತು ದಯವಿಟ್ಟು ಕೇಳಿಸ್ಕೊಳ್ಳಿ ಸಣ್ಣ ಸಣ್ಣ ವಿಚಾರಗಳಿಗೆ ಹೆಚ್ಚು ಮಹತ್ವ ಕೊಡ್ತೀರಿ ಪರಭಾಷೆ ಚಿತ್ರಗಳ ಹತ್ಯೆ ಆದಂತೆ ಪ್ರೊಡ್ಯೂಸರ್ಸ್ ಆತ್ಮಹತ್ಯೆ ಆಗುತ್ತೆ ಇದು ಸತ್ಯ ದಯವಿಟ್ಟು ಸರ್ಕಾರ ಕಣ್ತರಿಬೇಕು ರಾಜ್ಯಪಾಲರಿ ಬಗ್ಗೆ ಅವರು ಆಕ್ಷನ್ ತಗೋಬೇಕು ಮುಖ್ಯಮಂತ್ರಿಗಳು ಕನ್ನಡ ಪ್ರೇಮಿ ಸಿನಿಮಾ ಪ್ರೇಮಿ ದಯವಿಟ್ಟು ಅವರು ತಕ್ಷಣವೇ ಎಲ್ಲಾ ಸಿನಿಮಾಗಳ ಅಪ್ ಟು ಟ್ವೆಂಟಿ ಸಬ್ಸಿಡಿಯನ್ನು ಕೊಡಲೇಬೇಕು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಇವತ್ತು ನಾವೆಲ್ಲ ಇಲ್ಲಿ ಯಾತಕ್ಕೆ ಅಂತ ಉದ್ದೇಶ ಇಷ್ಟೊತ್ತು ಚರ್ಚೆ ಮಾಡಿದ್ವಿ ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ ಯಾಕೆಂದ್ರೆ ನಾವೆಲ್ಲರೂ ಮನವಿ ಪತ್ರವನ್ನ ಸಲ್ಲಿಸಿದ್ದೀವಿ ರಾಜ್ಯಪಾಲರಿಗೆ ಯಾವ ಸಂಘ ಸಂಸ್ಥೆಗಳು ಮಾಡಬೇಕಾಗಿತ್ತೋ ಅದು ಅವರು ಹೊರಗೆ ಬಂದು ಹೋರಾಟ ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತೆ ಸದನದಲ್ಲೂ ಕೂಡ ಇದ್ರ ಬಗ್ಗೆ ನಾವು ವಾಯ್ಸ್ ರೈಸ್ ಮಾಡ್ತೀವಿ ಮಾಡಿಸ್ತೀವಿ ಇದ್ರ ಬಗ್ಗೆ ವಿಚಾರವನ್ನ ತಿಳ್ಸೋದಕ್ಕೆ ಸೊ ಹೀಗಾಗಿ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ ನಾವು ಇವರೆಲ್ಲರೂ ನಮ್ಮ ನಿರ್ಮಾಪಕರನ್ನ ನಿರ್ದೇಶಕರನ್ನ ಕಲಾವಿದರನ್ನ ಕೇಳ್ಕೊಂಡಾಗ ಎಲ್ಲರೂ ಬಂದರು ಯಾಕೆ ಅಂದರೆ ಆರುನೂರಕ್ಕೂ ಹೆಚ್ಚು ಜನ ಇಷ್ಟು ಲೇಟ್ ಮಾಡ್ತಾ ಹೋದ್ರೆ ಅವರು ಸಂಸಾರಗಳನ್ನ ಹೇಗೆ ನಡೆಸಬೇಕು ಅವ್ರ ಮಕ್ಕಳು ಹೇಗೆ ಎಜುಕೇಷನ್ನ ಪಡ್ಕೋಬೇಕು ಮತ್ತೆ ಒಬ್ಬ ನಿರ್ಮಾಪಕನ್ನ ಮತ್ತೆ ತಂತ್ರಜ್ಞರನ್ನ ಕಲಾವಿದರನ್ನ ಗೌರವಿಸೋದಕ್ಕಾಗಿ ರಾಜ್ಯ ಪ್ರಶಸ್ತಿಗಳನ್ನ ಕೊಟ್ಟಿಲ್ಲ ಅಂದಾಗ ಅಟ್ಲೀಸ್ಟ್ ಬಂದು ಒಂದು ಪ್ರೂವ್ ಮಾಡಿಕೊಂಡ್ರೆ ಯಂಗ್ಸ್ಟರ್ಸು ಮುಂದೆ ಇನ್ನೊಂದಷ್ಟು ಚಿತ್ರಗಳನ್ನು ಮಾಡಬಹುದು ಅದೊಂದು ನ ಬಿಲ್ಡ್ ಮಾಡುತ್ತೆ ಅದೆಲ್ಲವನ್ನು ಬೇಗ ಬೇಗ ಅದೇ ವರ್ಷ ಕೊಟ್ಟರೆ ಅಂದರೆ ಇವಾಗ ನೋಡಿ ರಾಷ್ಟ್ರ ಪ್ರಶಸ್ತಿ ಆಗಿರಲಿ ಗೋವಾ ಫಿಲ್ಮ್ ಫೆಸ್ಟಿವಲ್ ಆಗಿರಲಿ ಕ್ಯಾಲ್ಕಟಾ ಫಿಲ್ಮ್ ಫೆಸ್ಟಿವಲ್ ಆಗಿರಲಿ ಅದು ಯಾಕೆ ನಮ್ಮ ಅಕಾಡೆಮಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವನ ಪ್ರತಿ ವರ್ಷ ಚಾಚು ತಪ್ಪದೆ ಮಾಡ್ತಾ ಇದ್ದಾರೆ ಅದೇ ನಮ್ಮ ಕನ್ನಡಿಗರ ರಾಜ್ಯ ಪ್ರಶಸ್ತಿಯನ್ನು ಐದೈದು ವರ್ಷ ವಿಳಂಬ ಮಾಡ್ತಾರೆ

ರೂಪಾಯರ ಹೋರಾಟಕ್ಕೆ ಜಯವಾಗಲಿ ರೂಪಾಯರ ಹೋರಾಟಕ್ಕೆ ಜಯವಾಗಲಿ ಕರಪಡ ಹೋರಾಟಕ್ಕೆ ಜಯವಾಗಲಿ ಓ ಭಾರತ ಮಾತಾ ಕಿ ಜೈ ಜೈ ಭಾರತ ಮಾತರಂ ವಂದೇ ಮಾತರಂ ವಂದೇ ಮಾತರಂ ಕನ್ನಡ ಚಿತ್ರರಂಗಕ್ಕೆ ಜಯವಾಗಲಿ ಜಯವಾಗಲಿ ಸರ್ ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇರೋದು ಇಡೀ ಕರ್ನಾಟಕದ ಕನ್ನಡ ಚಿತ್ರರಂಗದ ಪರವಾಗಿ ಅದು ನಿರ್ಮಾಪಕರಾಗಿರಲಿ ನಿರ್ದೇಶಕರಾಗಿರಲಿ ತಂತ್ರಜ್ಞರಾಗಿರಲಿ ಸಾಹಿತಿಗಳಾಗಿರಲಿ ಕಲಾವಿದರಾಗಿರಲಿ ಎಲ್ಲರ ಪರವಾಗಿ ನಾವು ವಾಯ್ಸ್ ಎತ್ತಿ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾವು ಫ್ರೀಡಂ ಪಾರ್ಕ್ಗೆ ಬಂದು ನಿಜವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ ಯಾಕೆ ಅಂತ ಹೇಳಿದ್ರೆ ಐದು ವರ್ಷಕ್ಕೂ ಹೆಚ್ಚಾಗಿ ನಮಗೆ ಸಬ್ಸಿಡಿಯನ್ನು ಕೊಟ್ಟಿಲ್ಲ ಆರುನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಪೆಂಡಿಂಗ್ ಇಟ್ಟಿದ್ದಾರೆ ಯಾವಾಗ ಹೋಗಿ ಯಾವುದೇ ಸಚಿವರಿಗಾಗಲಿ ಸಿ ಎಮ್ಗಾಗ್ಲಿ ಲೆಟರ್ಗಳನ್ನು ಕೊಡ್ತಾನೇ ಬಂದಿದ್ದೀವಿ ನಾನು ಎಲೆಕ್ಟೆಡ್ ಬಾಡಿನಲ್ಲಿದ್ದೆ ಕಮಿಟಿನಲ್ಲಿದ್ದೆ ಇ ಸಿ ನಲ್ಲಿದ್ದೆ ನಿರ್ದೇಶಕರ ಸಂಘದ ಉಪಾಧ್ಯಕ್ಷೆಯಾಗಿದ್ದೆ ಆಗಿದ್ದೆ ಅದೆಲ್ಲ ಕೊಟ್ಟರು ಯಾವುದೇ ರೀತಿ ಅವ್ರಿಗೆ ಹೇಳ್ತಾ ಹೋದ್ರೂ ಆಮೇಲೆ ಕೊಡ್ತೀವಿ ಕಮಿಟಿ ಫಾರ್ಮ್ ಮಾಡ್ತಿದ್ದೀವಿ ಇದು ಇವಾಗಲೂ ಹಂಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಟೂ ತೌಸಂಡ್ ನೈನ್ಟೀನ್ದು ಮುಗಿದಿದೆ ಕಮಿಟಿ ಟೂ ತೌಸಂಡ್ ಟ್ವೆಂಟಿ ಬರ್ತಾ ಇದೆ ಮುಂದಕ್ಕೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿದೇನೆ ಇಂದು ಇವಾಗ ಫಿಲಂ ಶುರು ನೋಡೋಕೆ ಶುರು ಮಾಡ್ತಾರೆ ಅಂತ ಹೇಳಿದ್ರೆ ಟ್ವೆಂಟಿ ಒನ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಬಂದ್ಬಿಟ್ವಿ ನಾವು ಕಾಲ್ ಇಡ್ತೀವಿ ಆಲ್ರೆಡಿ ಯಾವಾಗ ಆರ್ನೂ ಆರ್ನೂರು ಚಿತ್ರಗಳನ್ನ ಇವ್ರು ಮುಗಿಸಿ ಪಾಪ ನಿರ್ಮಾಪಕ ಒಂದು ದುಡ್ಡನ್ನ ಹಾಕಿ ಸಾಲ ಸೋಲ ಮಾಡ್ಕೊಂಡ್ಬಂದು ಬಡ್ಡಿಗೆ ದುಡ್ಡು ತಗೊಂಡ್ಬಂದು ಚಿತ್ರವನ್ನ ಯಾವತ್ತು ವಾಪಸ್ ಬಡ್ಡಿಯನ್ನ ತೀರ್ಸಿ ಅಸಲನ್ನ ತೀರಿಸಿ ಇನ್ನೊಂದು ಫಿಲಮ್ ಮಾಡಬೇಕು ಅಂತ ಯಾವಾಗ ಸರ್ ಮುಂದಕ್ಕೆ ಹೋಗೋಕೆ ಸಾಧ್ಯ ಆಗುತ್ತೆ ಒಬ್ಬ ಚಿತ್ರರಂಗದ ನಿರ್ಮಾಪಕನಿಗೆ ಕಾನ್ಫಿಡೆನ್ಸ್ ಹೆಚ್ಚಾಗ್ಬೇಕು ಅಂದ್ರೆ ರಾಜ್ಯ ಪ್ರಶಸ್ತಿಯನ್ನು ಅವರು ಕೊಡೋದನ್ನು ವಿಳಂಬ ಮಾಡಿದ್ದಾರೆ ಸಬ್ಸಿಡಿ ಒಂದೇ ಅಲ್ಲ ರಾಜ್ಯ ಪ್ರಶಸ್ತಿಗೂ ಅದೇ ರೀತಿ ವಿಳಂಬ ಮಾಡಿದ್ದಾರೆ ಅದೇ ಆದ್ರೆ ಅಕಾಡೆಮಿಯಲ್ಲಿ ಮಾಡುವಂತಹ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾತ್ರ ಕಮಿಟಿನೂ ಮಾಡ್ತಾರೆ ಫಿಲಮು ನೋಡ್ತಾರೆ ಬೇರೆ ದೇಶಗಳಿಂದ ಫಿಲಂ ತರ್ಸ್ಕೋತಾರೆ ಬೇರೆ ರಾಜ್ಯದಿಂದ ಫಿಲಂ ತರ್ಸ್ಕೋತಾರೆ ಅವ್ರಿಗೆ ಮಾತ್ರ ಕೋಟ್ಯಾಂತ ರೂಪಾಯಿ ಖರ್ಚು ಮಾಡಿಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ ಕನ್ನಡಿಗನಾಗಿ ಹೋರಾಟ ಮಾಡಬೇಕು ಬೇಡವೋ ನಾವು ಕನ್ನಡಿಗರಿಗೆ ಕನ್ನಡ ಚಿತ್ರರಂಗದವರು ಕಷ್ಟ ಪಟ್ಕೊಂಡು ಪರಭಾಷಾ ಚಿತ್ರಗಳ ದಬ್ಬಾಳಿಕೆ ಅದೆಲ್ಲ ಬರ್ತಿದ್ರು ನಾವು ಹೋರಾಟ ಮಾಡಕ್ ಆಗ್ತಿಲ್ವಲ್ಲಪ್ಪ ಅಂತ ಸಾಮಾಜಿಕ ಕಳಕಳಿ ಚಿತ್ರಗಳನ್ನು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಐತಿಹಾಸಿಕ ಚಿತ್ರಗಳನ್ನು ಏನೋ ಚಿಕ್ಕ ಮಟ್ಟದಲ್ಲಾದರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಅನ್ ಎಂಪ್ಲಾಯ್ಮೆಂಟ್ ಚಿತ್ರರಂಗ ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಎಲ್ಲರೂ ಇಂಜಿನಿಯರ್ಸು ಡಾಕ್ಟರ್ಸ್ ಆಗೋಕ್ಕಾಗಲ್ಲ ಒಬ್ಬರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಅವ್ರವರೇ ಏನೋ ಒಂದು ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ ಫಿಲಮ್ ಮಾಡ್ಕೊಳ್ತಾರೋ ಸೊ ಅಂಥವ್ರನ್ನ ಸಪೋರ್ಟ್ ಮಾಡಬೇಕು ಅಂತಂದಾಗ ಇದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡೋದಕ್ಕೆ ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರೋವಂಥದ್ದು ಸಬ್ಸಿಡಿ ಮತ್ತೆ ರಾಜ್ಯ ಪ್ರಶಸ್ತಿ ಇದನ್ನು ಐದೈದು ವರ್ಷ ನಿಲ್ಲಿಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ ಫಾರ್ ಎಕ್ಸಾಂಪಲ್ ಮಂಗಳೂರಲ್ಲಿ ಹೋದ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರ್ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು ದುಡ್ಡು ಬರಲಿಲ್ಲ ಅಂತ ಮರಕ್ಕೆ ನೇಣ್ ಹಾಕೊಂಡು ಸತ್ತೋದ್ರು ಸಿ ಯಾಕೆ ಗೊತ್ತಾ ಎಜುಕೇಟೆಡ್ ವ್ಯಕ್ತಿಯಾಗಿ ಅವಾಗೊಂದ್ ಗೌರವ ಇರುತ್ತೆ ಸಾಲ ತಗೊಂಡ್ಬಂದ್ಬಿಟ್ಟಿರ್ತಾರೆ ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ ಆ ಸಬ್ಸಿಡಿ ಬರಲಿಲ್ಲ ಅಂತಂದಾಗ ಅವರು ಹೆಂಗ್ ವಾಪಸ್ ಕೊಡೋದು ಬೇರೆ ದುಡ್ಕೊಳಕ್ಕೂ ಆಗೋದಿಲ್ಲ ಅಂತಂದಾಗ ಆಮೇಲೆ ಸಬ್ಸಿಡಿನೇ ನಂಬ್ಕೊಂಡು ಬದುಕಿದಾರ ಇವರು ಅಂತ ಜನ ಕೇಳಬಹುದು ಈಗ ಯಾರೋ ಒಂದು ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ಮಾಡ್ತಿರ್ತಾರೆ ಆದ್ರೆ ನಿಯತ್ತಿಂದ ದುಡಿತಿದಾರ ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದಾರೆ ಅವ್ರ ಬಾಡ್ಗೆ ಅವ್ರು ಕಲಾವಿದ್ರು ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರು ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದರೂ ಒಂದೊಂದೇ ಹೆಜ್ಜೆನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ ಅವರನ್ನು ಡಿಮೋಟಿವೇಟ್ ಮಾಡೋ ಅಂತ ಕೆಲಸ ಸರ್ ಇದು ಆಮೇಲೆ ತುಂಬ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ ಅವರ ಮಕ್ಕಳುಗಳ ಎಜುಕೇಷನ್ ನೋಡ್ಕೊಳಕ್ ಆಗ್ತಾ ಇಲ್ಲ ಆ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ ಅವರು ಇನ್ನೊಂದ್ ಕಡೆ ಹೋಗಿ ಕೆಲಸನೂ ನಿರ್ವಹಿಸಕ್ ಆಗ್ತಾ ಇಲ್ಲ ಹೋಗ್ಲಿ ಸಬ್ಸಿಡಿ ಮತ್ತೆ ಪ್ರಶಸ್ತಿ ಬರ್ದೇ ಇದ್ದಾಗ ಇನ್ನೊಬ್ಬ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ ಕನ್ವಿನ್ಸ್ ಮಾಡಿ ತಗೊಂಬರಕ್ಕೂ ಒಬ್ಬ ನಿರ್ದೇಶಕನಿಗೆ ಆಗ್ತಾ ಇಲ್ಲ ಯಾಕೆಂದರೆ ಏ ಹೋಗ್ರಿ ನಿಮ್ದು ಹಳೆ ಪಿಚರ್ದೆ ಕೊಟ್ಟಿಲ್ಲ ಸಬ್ಸಿಡಿ ನಾನು ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಮ್ ಮಾಡ್ತೀರಾ ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆ ಕೇಳಿ ಎಲ್ಲಾ ಸಮಸ್ಯೆಗಳ ಮಧ್ಯ ಒಬ್ಬ ಮನುಷ್ಯ ಹೆಂಗೆ ಫಿಲಮ್ ಮಾಡೋಕೆ ಸಾಧ್ಯ ಇದು ನಾವು ಸರ್ಕಾರನ ಕೇಳ್ತಾ ಇರೋದು ನಮ್ಮ ಹಕ್ಕು ಸರ್ ಇದು ಭಿಕ್ಷೆ ಅಲ್ಲ ಆಮೇಲೆ ನಾವೇ ಪ್ರಜೆಗಳು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವರು ಸಬ್ಸಿಡಿಯನ್ನು ಕೊಡ್ತೀವಿ ಅಂತ ಹತ್ತು ಲಕ್ಷನ ಫಿಕ್ಸ್ ಮಾಡಿರೋದು ಬೇರೆ ರಾಜ್ಯಗಳಲ್ಲಿ ಐವತ್ತು ಲಕ್ಷನೂ ಕೊಡ್ತಾರೆ ಯು ಪಿ ಗೌರ್ಮೆಂಟು ಲೋಕಲ್ ವ್ಯಕ್ತಿ ಫಿಲಮ್ ಮಾಡಿದ್ರೆ ಐವತ್ತು ಲಕ್ಷ ಕೊಡ್ತಾರೆ ಹೊರಗಿನವ್ರು ಬಂದು ಮಾಡಿದ್ರೆ ಎರಡು ಕೋಟಿ ತನಕ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮವರು ಸರಿ ಹತ್ತೆ ಲಕ್ಷ ಅಂದ್ ಕೊಡ್ಲಿ ಆದ್ರೆ ಕೊಡೋದನ್ನ ಕಾಲ ಕಾಲಕ್ಕೆ ಸರಿ ಕೊಡ್ಬೇಕಲ್ವಾ ಇಷ್ಟು ಐದು ವರ್ಷ ವಿಳಂಬ ಮಾಡ್ಕೊಂಡೋದ್ರೆ ಒಬ್ಬ ಮನುಷ್ಯ ಬದುಕಿರ್ತಾನ ಅಷ್ಟರಲ್ಲಿ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ ಆಮೇಲೆ ಇವ್ರು ಸತ್ತೋದ್ಮೇಲೆ ಪ್ರಶಸ್ತಿ ಕೊಟ್ಟೇನು ಪ್ರಯೋಜನ ಬದುಕಿರೋ ಪ್ರಶಸ್ತಿ ಕೊಟ್ಟರೆ ಕೊಟ್ಟಿರ್ತಾನೆ ಅವ್ನಿಗೊಂದು ಪ್ರೋತ್ಸಾಹ ಮತ್ತೆ ಮೋಟಿವೇಶನ್ ಸಿಗೋದು ಸೊ ರೋಸ್ ರೋಸೋಗ್ಬಿಟ್ಟು ನಿರ್ಮಾಪಕರು ದೂರ ಓಡೋಗಿದ್ದಾರೆ ತುಂಬಾ ಜನ ವ್ಯವಸಾಯ ಮಾಡ ವ್ಯವಸಾಯ ಮಾಡಬೇಕು ನಾವು ಕೂಡ ರೈತರು ನಾವೆಲ್ಲರೂ ಗೌರವಿಸ್ತೀವಿ ಆದ್ರೆ ಅವ್ನೇನೋ ಒಂದು ಕಲೆ ಅಂತ ಆಸೆ ಪಟ್ಕೊಂಡು ಬಂದಾಗ ಅವನಿಗೆ ಸಲ್ಲಬೇಕಾದ ಗೌರವವನ್ನು ಅದೇ ವರ್ಷ ಕೊಟ್ಬಿಟ್ರೆ ಅವ್ನು ಮುಂದಿನ ವರ್ಷ ಇನ್ನೊಂದು ಫಿಲಮ್ ಮಾಡ್ಕೊಂಡು ಹೋಗ್ತಾನೆ ಬಾರ್ಲಲ್ಲಿ ಅವರು ಪಾರ್ಲೆಲ್ ಬಿಸ್ನೆಸ್ ಅವ್ರು ತರಕಾರಿ ಮಾಡ್ತಾರೋ ರೈತರಾಗಿರ್ತಾರೋ ಇನ್ನೊಂದು ಬಿಸ್ನೆಸ್ ಅನ್ನ ಮಾಡ್ತಾರೋ ಪಾರ್ಲೆಲ್ನ ಮಾಡ್ಕೋತಾರೆ ಅದೇ ಕಲಾವಿದರನ್ನ ಪ್ರೋತ್ಸಾಹಿಸೋದಕ್ಕೆ ಇರೋದು ಎರಡೇ ಎರಡು ಒಂದು ರಾಜ್ಯ ಪ್ರಶಸ್ತಿ ಒಂದು ಗೌರವಧನ ಕೊಡ್ತಾ ಇರೋವಂಥದ್ದು ಅದನ್ನು ಕೊಡೋದಕ್ಕಾಗೋದಿಲ್ಲ ಆಮೇಲೆ ಅನೇಕ ದೊಡ್ಡ ಸಂಘ ಸಂಸ್ಥೆಗಳು ನಮ್ಮ ಚಿತ್ರರಂಗದಲ್ಲಿದೆ ಯಾರು ಎಲೆಕ್ಟೆಡ್ ಬಾಡಿಲಿ ಎಲೆಕ್ಷನಲ್ಲಿ ಗೆದ್ದು ಬಂದು ಕೂತ್ಕೊಳ್ಳೋ ಅಂಥವ್ರು ಚಿತ್ರರಂಗನ ರೆಪ್ರೆಸೆಂಟ್ ಮಾಡೋವಂಥವ್ರು ಆ ಚಿತ್ರರಂಗನ ರೆಪ್ರೆಸೆಂಟ್ ಮಾಡ್ತಿರೋರು ವಾಯ್ಸ್ ರೈಸ್ ಮಾಡಿಬಿಟ್ಟು ಕೇಳ್ತಾ ಇಲ್ಲ ಆ ತೀವ್ರತೆ ಮತ್ತು ಒತ್ತಡವನ್ನು ಹೇರಿ ಸರ್ಕಾರದಿಂದ ಕಿತ್ಕೊಂಡು ಬರಬೇಕು ಇವ್ರಿಗೆ ಯಾಕೆ ನಾವು ಓಟ್ ಹಾಕಿ ಕೂರ್ಸಿದೀವಿ ಅದು ವಾಣಿಜ್ಯ ಮಂಡಳಿನೇ ಆಗಿರ್ಬೋದು ನಿರ್ಮಾಪಕರ ಸಂಘ ಆಗಿರ್ಬೋದು ನಿರ್ದೇಶಕರ ಸಂಘ ಆಗಿರ್ಬೋದು ಕಲಾವಿದರ ಸಂಘ ಯಾವುದೇ ಸಂಘದ ಸಂಸ್ಥೆಗಳಾಗಿರ್ಬೋದು ಇವ್ರಗಳನ್ನ ನಾವು ಎಲೆಕ್ಟ್ ಮಾಡಿ ನಾವು ನಿಲ್ಸಿದಿವಿ ಅಂತಂದಾಗ ಅವ್ರು ಹೋಗಿ ಅದನ್ನು ಸರ್ಕಾರದಿಂದ ನಮ್ಮೆಲ್ಲರ ಪರವಾಗಿ ವಾಯ್ಸ್ ರೈಸ್ ಮಾಡಿ ಕಿತ್ಕೊಂಡ್ ಆದರೆ ಇ ಸಿ ಮೀಟಿಂಗ್ಗಳಲ್ಲಿ ಕೂತ್ಕೊಂಡು ಬರೀ ಮಸಾಲೆ ದೋಸೆ ತಿನ್ಕೊಂಡು ಕಾಫಿ ಕುಡ್ಕೊಂಡು ನಮ್ಮ ಫೈಟು ನಾಲ್ಕು ಗೋಡೆ ಮಧ್ಯೆ ಮಾತ್ರ ಮಾಡ್ತೀವಿ ಅನ್ನೋದನ್ನು ಸಲ್ಲಿಸ್ಕೊಂಡು ಮಾಡೋದು ತುಂಬ ತಪ್ಪು ಯಾವುದೇ ಸಂಘ ಸಂಸ್ಥೆ ಆಗಿರಲಿ ನಾನು ಒಂದು ಹೇಳ್ತಾ ಇಲ್ಲ ಆಮೇಲೆ ವೈಯಕ್ತಿಕವಾಗಿ ಯಾವ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ ನಾನು ಸಂಘ ಸಂಸ್ಥೆ ಅನ್ನೋದು ನಾವು ಓಟ್ ಹಾಕಿ ಗೆಲ್ಸಿರೋದು ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ದುಡ್ಡು ಅವ್ರಿಗೆ ಬೇಕಾಗಿರೋ ದುಡ್ಡು ಅಲ್ಲೇ ಇದೆ ಹೆಚ್ಚು ಕೂತ್ಕೊಂಡಲ್ಲ ಮಾಡೋದು ಈಚೆ ಬಂದು ಹೋರಾಟ ಮಾಡಬೇಕು ಸಿ ಬೇರೆ ಭಾಷೆ ಫಿಲಮ್ಗಳು ಒತ್ತಡ ಬರ್ತಿರೋದನ್ನೇನೋ ನಾವು ತಳ್ಳಕ್ಕಾಗಲ್ಲ ಏನೂ ಮಾಡೋಕ್ಕಾಗ್ತಿಲ್ಲ ಆದರೆ ನಮ್ಮವ್ರಿಗೆ ಸಿಗಬೇಕಾದಂಥ ಗೌರವನೇ ಕೊಡದೆ ನೀವು ಅಕಾಡೆಮಿ ಅವಾರ್ಡಲ್ಲಿ ಅಕಾಡೆಮಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡಿ ಬೇರೆ ರಾಜ್ಯದವ್ರಿಗೆ ಫಾರಿನರ್ನ ಕರೆದು ಸನ್ಮಾನ ಮಾಡಿದ್ರೆ ಏನು ಸರ್ ಅದಕ್ಕೆ ಅರ್ಥ ನಮ್ಮವ್ರಾಗಾರೆ ನಮ್ಗೆ ಯಾರಿಗೂ ಕನ್ನಡಿಗರಲ್ಲಿರೋರ್ಗೆ ಯಾರಿಗೂ ಯೋಗ್ಯತೆ ಇಲ್ವಾ ಅವರೆಲ್ಲ ಮಾತ್ರ ಬಡತನದಲ್ಲೇ ಬಿದ್ದಿರ್ಬೇಕಾ ಈ ಥರ ಮಲತಾಯಿ ಧೋರಣೆಯನ್ನು ಕೊಟ್ಟಿದ್ದಾರೆ ಅದಕ್ಕೆ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ ಬಿ ಜೆ ಪಿಯಿಂದ ನಮ್ಮ ಅಧ್ಯಕ್ಷರಾದ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಸರ್ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಘ ಸಂಸ್ಥೆಗಳು ಅಂತ ಕಾಯಬೇಡಿ ನಾವು ಇಡೀ ರಾಜ್ಯದ ಪರವಾಗಿ ನಿಂತು ನಾವು ಹೋರಾಟ ಮಾಡಬೇಕು ಅಂತ ನಮಗೆ ದತ್ತಾತ್ರಿ ಸರ್ ಅವರು ಮತ್ತು ಅವರೂ ರಾಜ್ಯಾಧ್ಯಕ್ಷರು ಪ್ರೇರಣೆ ಮಾಡಿ ನಮ್ಮನ್ನು ಇವತ್ತು ಕಳಿಸಿದ್ರು ಎಲ್ಲ ನಿರ್ಮಾಪಕರು ನಿರ್ದೇಶಕರು ಅಂದರೆ ವಾಯ್ಸು ಇವಾಗ ಗಾಂಧೀಜಿ ನೇತಾಜಿ ಎಲ್ಲ ಹೋರಾಟ ಮಾಡಕ್ಕೆ ಹೋದಾಗ ಮೊದಲು ಅವರೊಬ್ಬರೇ ಹೊರಟರು ಎಲ್ಲರೂ ಜನಾನೇ ಜಾಸ್ತಿ ಇರಬೇಕು ಅಂತಲ್ಲ ಈ ನಿಮ್ಮ ಮಾಧ್ಯಮಗಳ ಮೂಲಕ ಎಲ್ರಿಗೂ ಈ ವಿಚಾರ ತಲುಪಬೇಕು ಯಾಕೆ ಗೊತ್ತಾ ಚಿತ್ರರಂಗದಲ್ಲಿರೋರು ಮನುಷ್ಯ್ರೇ ಅವರು ಬದುಕಬೇಕಲ್ವಾ ಆಗ್ರ ಎಲ್ಲಾ ಕಲಾವಿದ್ರು ಮತ್ತೆ ಕಲೆಯನ್ನ ಆಶಿಸೋರು ಕಲೆ ಮತ್ತು ಸಂಸ್ಕೃತಿಯಲ್ಲಿರೋರೆಲ್ಲರೂ ಹಾಳಾಗ್ ಹೋಗ್ಬೇಕಾ ಮೊದಲ ಆದ್ಯತೆ ಕೊಡಬೇಕಾಗಿರೋದೇ ಭಾರತದ ನೆಲದಲ್ಲಿ ಕಲೆ ಮತ್ತು ಸಂಸ್ಕೃತಿಗೆ ಆ ಕಲೆ ಮತ್ತು ಸಂಸ್ಕೃತಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕೂಡ ಚಿತ್ರರಂಗ ಒಂದು ಭಾಗವಾಗಿದೆ ಚಿತ್ರರಂಗಕ್ಕೆ ಇವ್ರು ಸಪೋರ್ಟ್ ಮಾಡ್ಲೇಬೇಕು ಆಮೇಲೆ ಇವರನ್ನ ಫ್ರೀ ಕೊಡ್ತಿಲ್ಲ ನಮ್ಮದೇ ಟ್ಯಾಕ್ಸ್ ದುಡ್ಡಿಂದ ನೀವು ನಮಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ದೀರಾ ಅದನ್ನು ನೀವು ಐದೈದು ವರ್ಷ ವಿಳಂಬ ಮಾಡೋ ಹಾಗಿಲ್ಲ ನಾನು ರಾಜ್ಯಪಾಲರಿಗೆ ನಾನು ವೆಸ್ಲಿ ಅವರು ಮತ್ತು ಇನ್ನೊಂದು ಮೂರ್ನಾಲ್ಕು ಜನ ಆತ್ಮಾನಂದವರು ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದ ಲೆಟರ್ನೂ ಕೊಟ್ಟಿದ್ದೀವಿ ಇವಾಗ ಅದನ್ನು ಸಭೆಯಲ್ಲಿ ಕೂಡ ಇಟ್ಟು ಅದನ್ನು ಮಾತಾಡ್ತಾ ಇದ್ದಾರೆ ಡಿಸ್ಕಸ್ ಮಾಡಿ ಐದು ವರ್ಷದ್ದು ಪ್ಯಾರಲ್ ಕಮಿಟಿಗಳನ್ನು ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಪೂರ್ತಿ ಮುಗಿಸ್ಬಿಡಿ ಆಮೇಲೆ ಆಯಾ ವರ್ಷವೇ ಅದನ್ನು ತರಬೇಕು ಅನ್ನೋದನ್ನು ಒಂದು ಕಡ್ಡಾಯ ಮಾಡಿ ಇವಾಗ ನ್ಯಾಷನಲ್ ಅವಾರ್ಡು ಆಯಾ ವರ್ಷ ಕೊಡ್ತಾರೆ ಅದೇನ್ ಕೊಡ್ತಾರೆ ಅದೇ ರೀತಿ ಕಡ್ಡಾಯ ಮಾಡ್ಕೋಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ರಾಜ್ಯಪಾಲರು ಅದಕ್ಕೊಂದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಮಾಡ್ಕೊಡ್ತೀವಿ ಅಂತ ಅನ್ಬಿಟ್ಟು ಅದು ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅಂತ ಅನ್ನೋದನ್ನು ಕೂಡ ನಾವು ಸರ್ ನಾನು ವೆಸ್ಲಿ ಬ್ರೌನ್ ಅಂತ ನಿರ್ಮಾಪಕ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಇವತ್ತು ಇತಿಹಾಸದಲ್ಲೇ ಒಂದು ಸ್ವರ್ಣ ಅಕ್ಷರದಲ್ಲಿ ಬರ್ದಿಡ್ಬೇಕಾದಂತ ಒಂದು ದಿನ ಯಾಕೆ ಅಂತ ಹೇಳಿದ್ರೆ ಪ್ರಪ್ರಥಮವಾಗಿ ಸಿನಿಮಾ ರಂಗಕ್ಕೆ ಒಬ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಫ್ರೀಡಂ ಪಾರ್ಕ್ ನಲ್ಲಿ ಇದು ಪ್ರಪ್ರಥಮ ಬಾರಿಗೆ ಅದರಲ್ಲೂ ನಿರ್ಮಾಪಕರ ಪರವಾಗಿ ಸಬ್ಸಿಡಿಯ ಪರವಾಗಿ ಮತ್ತು ರಾಜ್ಯ ಪ್ರಶಸ್ತಿಯ ಪರವಾಗಿ ಈ ಕೋವಿಡ್ ಬಂದಾಗ ರೂಪಾಯರ್ ಮೇಡಮ್ ಅವರೇ ಸುಮಾರು ಎಂಟು ಸಾವಿರ ಜನಕ್ಕೆ ವ್ಯಾಕ್ಸಿನ್ ಅಂತ ಹಾಕ್ಸಿರ್ತಕ್ಕಂಥದ್ದು ಇಂಡಿವಿಜುವಲ್ ಆಗಿ ಅದರ ಜೊತೆಯಲ್ಲಿ ಒಂದು ಹದಿನೆಂಟು ಸಾವಿರ ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಉಚಿತವಾಗಿ ಮಾಡಿ ಇವತ್ತು ಸಂಘ ಸಂಸ್ಥೆಗಳು ಈ ಒಂದು ಐದು ವರ್ಷದಿಂದ ಏನು ಹೋರಾಟ ಮಾಡಿ ಪಡ್ಕೊಳಕ್ ಆಗ್ಲಿಲ್ವೋ ರೂಪಾಯಿ ಮೇಡಮ್ ಅವರ ನೇತೃತ್ವದಲ್ಲಿ ಈ ಒಂದು ಏನು ಸಬ್ಸಿಡಿ ಹಣ ಬರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಒಂದು ಆಶಾದಾಯಕವಾಗಿದ್ದೇವೆ ಯಾಕೆಂದ್ರೆ